ಹಾಯ್ ಹಲೋ, ಇವತ್ತಿನ ವಿಡಿಯೋ ಮೂಲಕ ಒಂದು ಹಳ್ಳಿ ಶೈಲಿಯ ಸೊಪ್ಪು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಆರೋಗ್ಯಕರವಾದ ಸಾಂಬಾರು ಅನ್ನೋದು ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದೇ ಥರ ಸೊಪ್ಪನ್ನು ನಾವು ಬಳಸ್ತಾ ಇಲ್ಲ, ಒಂದು 4ರಿಂದ 5 ವೆರೈಟಿಯಷ್ಟು ಸೊಪ್ಪನ್ನು ಬೆಳೆಸ್ತಾ ಇದ್ದೀವಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಸೊಪ್ಪೇನಾದರೂ ನಿಮ್ಗೆ ಸಿಕ್ಕಿದ್ರೆ ಎಲ್ಲಿದ್ದು ತಗೊಬಂದು ಒಂದು ಸತಿ ಸೊಪ್ಪು ಸಾರು ಅನ್ನೋದು ಮಾಡ್ಕೊತೀನಿ, ತುಂಬಾ ಒಳ್ಳೆಯದು ಹೆಲ್ತಿಗೆ ಅನ್ನೋದು. ನಾನು ಈ ಥರ ಒಂದು ಎರಡು ಉಡ್ಡೆ ಇದು ಇಟ್ಕೊಂಡಿರ್ತಾರೆ, ಇದು ಮಾರ್ಕೆಟ್ಗಳೆಲ್ಲ ಒಂದು ಉಡ್ಡೆಗಳ ಥರ, ಆ ಥರ ಎರಡು ಉಡ್ಡೆ ತೊಗೊಂಬಂದ್ಬಿಟ್ಟು ಇದನ್ನು ಒಂದು 3ರಿಂದ 4 ಸತಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ ತೊಗೊಂಬಿಟ್ಟು ಒಂದು ಅರ್ಧ ಬಟ್ಲಾಗೋಷ್ಟು ತೊಗರಿಬೇಳೆ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಒಂದು 3 ಟೊಮೊಟೊ ಸೇರಿಸ್ಕೊಂಡಿದ್ದೀನಿ, ಒಂದು ಗಡ್ಡೆಯಷ್ಟು ಈರುಳ್ಳಿ, ಒಂದು 10ರಿಂದ 15 ಅಷ್ಟು ಬೆಳ್ಳುಳ್ಳಿ ಎಸಲು, ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ನಾನೊಂದು 8ರಿಂದ 9 ಹಸಿಮೆಣ್ಸಿನ್ಕಾಯಿ ತಗೊಂಡು ನಾವು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸೊಪ್ಪನ್ನೋದು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದೇನಪ್ಪ ಇಷ್ಟೊಂದು ಸೊಪ್ಪನ್ನೋದು ಆಯ್ತಾ ಅಂದ್ಕೊಂಡಿದ್ದೀರಾ? ಕುಕ್ಕರಲ್ಲಿ ಆಗೋವಾಗ ಹಂಗೆ ಅದು ಬೇಯೋಕ್ಕಿಂತ ಮುಂಚೆ ಹಾಗೆ ಕಾಣಿಸುತ್ತೆ, ಬಟ್ ಬೆಂದಮೇಲೆ ಒಂದು ಕಾಲು ಭಾಗ ಬಂದ್ಬಿಟ್ಟಿರುತ್ತೆ. ನಾನು ಸೊಪ್ಪು ಸೇರಿಸ್ಕೊಂಡ್ಮೇಲೆ ಅದಕ್ಕೆ ಕಲ್ಲುಪ್ಪನ್ನೋದು ಸೇರಿಸ್ಕೊಂಡು ಒಂದು ಕಾಲು ಲೀಟ್ರ್ ಆಗೋಷ್ಟು ನೀರನ್ನೋದು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಸೊಪ್ಪು ಸಾರು ಯಾವತ್ತು ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ನಾನು ಒಂದು ಕಾಲು ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಿಲ್ ಇಟ್ಟಿದ್ದೀನಿ. ಒಂದು 3 ವಿಸಿಲ್ ಇಟ್ಟರೆ ಸಾಕಾಗುತ್ತೆ. ಜಾಸ್ತಿ ಓವರಾಗಿ ಕುಕ್ ಮಾಡ್ಕೊಂಬಿಟ್ರೆ ಅಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ ಸೊಪ್ಪು, ಟೇಸ್ಟ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ. ನಾನೊಂದು 3 ವಿಸಿಲ್ ಇಟ್ಟಿದ ಮೇಲೆ ಲಿಡ್ ಓಪನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಎಲ್ಲ ಕ್ಲೀನಾಗಿ ಬೆಂದೈತೆ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಏನಾದರೂ ಒರಳೇನಾದರೂ ಇದ್ದರೆ ಒರಳಲ್ಲಿ ಹಾಕ್ಬಿಟ್ಟು ನಾವು ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಸ್ಮ್ಯಾಶರ್ ಇರುತ್ತಲ್ಲ ಮನೇಲಿ, ಎಲ್ಲರ ಮನೆಯಲ್ಲೂ ಸ್ಮ್ಯಾಶರ್ ಇರುತ್ತೆ, ಇಲ್ಲಾಂದರೆ ಹುಡ್ಡಂದು ಕಲ್ಲಿರುತ್ತಲ್ಲ ಅದ್ರಲ್ಲಿ ಕೂಡ ಆರಾಮಾಗಿ ನಾವು ನುಣ್ಣಗೆ ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಈ ಥರದಿದ್ದರೆ ಬೇಗ ನಾವು ನುಣ್ಣಗೆ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾವು ಒಗ್ಗರಣೆ ಕೊಟ್ಕೋಬೇಕಾಗುತ್ತೆ. ನಾನು ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಆ ಆಯಿಲ್ಗೆ ಒಂದು ಸ್ವಲ್ಪ ಸಾಸಿವೆ ಹಾಕಿದ್ಮೇಲೆ ಅದು ಚಿಟಪಟ ಅಂದಮೇಲೆ ಒಂದು ಗಡ್ಡೆಯಷ್ಟು ಈರುಳ್ಳಿನೂ ಸೇರಿಸ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಚಿಕ್ಕದು ಈರುಳ್ಳಿ ಬರುತ್ತಲ್ಲ, ಆ ಥರ ಏನಾದರೂ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಳ್ಳಿ, ಸಖತ್ತಾಗಿರುತ್ತೆ ಸೊಪ್ಪು ಸಾರಿಗೆ. ಆ ಥರ ಏನಾದರೂ ಇದ್ದರೆ ಮನೇಲಿ ಏನಾದರೂ ಇದ್ದರೆ ಆ ಥರ ಈರುಳ್ಳಿನೂ ಬಳಸ್ಬೋದು. ಬಟ್ ನಮ್ಮ ಮನೇಲಿ ಇತ್ತ ಇಲ್ಲ, ಅದಕ್ಕೆ ಈ ಥರ ಈರುಳ್ಳಿನ ಬಳಸ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಆದಮೇಲೆ ನಾನು 1 ಕಪ್ ಆಗುವಷ್ಟು ಹಸಿದು ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಆಲ್ರೆಡಿ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇಕ್ಕಿರೋ ಕಡಲೆ ಬೀಜನ ಇದಕ್ಕೆ ಸೇರಿಸ್ಕೊಂಡು ಸೇರಿಸಿದ ಮೇಲೆ ಒಂದು ನಿಮಿಷ ಅಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಸೊಪ್ಪು ಸಾರಿಗೆ ಯಾವತ್ತು ಹಸಿದ ಕಡಲೆ ಬೀಜ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು ಸೊಪ್ಪು ಸಾರನ್ನು ಸೇರಿಸ್ಕೊಂಡ್ಮೇಲೆ ಒಂದು ನಿಮಿಷ ಅಷ್ಟೇ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ನಮಗೆ ಸೊಪ್ಪು ಸಾರು ಅನ್ನೋದು ರೆಡಿಯಾಗುತ್ತೆ. ಇದು ಬಿಸಿ ಬಿಸಿ ಮುದ್ದೆಗೆ, ಚಪಾತಿಗೆ, ರೋಟಿಗೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಮತ್ತು ಚಪಾತಿಗೆ ಸಖತ್ತಾಗಿರುತ್ತೆ. ಚಪಾತಿ ಈ ಥರ ಸೊಪ್ಪು ಸಾರು ಏನಾದರೂ ಮಾಡಿದಾಗ ಕಂಪಲ್ಸರಿ ಒಂದು ಸತಿ ಚಪಾತಿ ಮಾಡಿ, ಚಪಾತಿಗೆ ಈ ಥರ ಗಟ್ಟಿಯಾಗಿರೋ ಸೊಪ್ಪು ಸಾರು ಅನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ಆಗಿನ ಕಾಲದಲ್ಲಷ್ಟೇ ತುಂಬಾ ಒಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿಂತಾಯಿದ್ರು, ಆವಾಗ ಅಷ್ಟೇ ಗಟ್ಟಿ ಮುಟ್ಟಿಯಾಗಿರ್ತಾಯಿದ್ರು. ಇವಾಗ ಸೊಪ್ಪು ಸಾರು ತಿನ್ನೋದೇ ಇಲ್ಲ, ಮಕ್ಕಳಂತೂ ಇನ್ನೂ ಮುಟ್ಟೋದೇ ಇಲ್ಲ. ಬಟ್ ಈ ಥರ ಸೊಪ್ಪೇನಾದರೂ ಸಿಕ್ಕಿದ್ರೆ ನಿಮಗೆ ಮಾಮೂಲಿ ಸೊಪ್ಪಿಗಿಂತ ಈ ಥರ ಹೊಲದಲ್ಲಿ ಸಿಗುತ್ತಲ್ಲ, ಆ ಥರ ಸೊಪ್ಪೇನಾದರೂ ಸಿಕ್ಕಿದ್ರೆ ಖಂಡಿತ ಒಂದ್ಸತಿ ಈ ಥರ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಏನಾದರೂ ಕಡಲೆ ಬೀಜ ಇದೇ ಥರ ಮೆಥಡಲ್ಲಿ ಬೇಳೆ ಹಾಕ್ದಿರ ಮಾಡ್ತಾರೆ. ಬರೀ ಸೊಪ್ಪು ಜಾಸ್ತಿ ಏನಾದರೂ ಸೊಪ್ಪು ಸಿಕ್ಕಿದ್ರೆ ಬೇಳೆ ಬರೀ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾರೆ, ಬೇಳೆ ಹಾಕ್ದಿರ ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಥರನೂ ಒಂದ್ಸತಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ರೆಸಿಪಿ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ನೀವೇನಾದರೂ ಮನೆಯಲ್ಲಿ ಏನಾದರೂ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.